ಏನು ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂತೋ ಆವತ್ತಿನಿಂದ ಕೂಡ ರೈತರಿಗೆ ಬಹಳಷ್ಟು, ಅಂದ್ರೆ ಈಗ ಹಾಲಿನ ದರ ಗ್ರಾಹಕರಿಗೆ ಜಾಸ್ತಿ ಮಾಡಿ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅವ್ರ ಅಧಿಕಾರಕ್ಕೆ ಬಂದ್ಮೇಲೆ. ಈಗ ರೈತರಿಗೆ ಆರ್ನೂರ ಅರವತ್ತೆರಡು ಕೋಟಿ ಅವರು ಬಾಕಿ ಉಳಿದುಕೊಂಡಿದ್ದಾರೆ. ಸಹಾಯಧನ ಕೊಡಬೇಕಾಯ್ತು, ಅದು ಕೊಡ್ತಾ ಇಲ್ಲ. ಒಂದ್ ಕಡೆ ಗ್ರಾಹಕರಿಗೆ ಭಾರಿ ಆಗ್ತಾ ಇದೆ, ಮತ್ತೆ ರೈತರಿಗೆ ಅವರಿಗೆ ಬರ್ತಾ ಇರೋ ಒಂದು ಸಹಾಯಧನ ಕೂಡ ಬರ್ತಾ ಇಲ್ಲ. ಹಂಗಾಗಿ ಎರಡೂ, ಅಂದ್ರೆ ಗ್ರಾಹಕರು ಮತ್ತು ರೈತರು ಸಂಕಷ್ಟದಲ್ಲಿದ್ದಾರೆ ಈ ಬೆಲೆ ಏರಿಕೆಯಿಂದ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ವಿದ್ಯುತ್ ಬೆಲೆ ನಿಮ್ಗೆ ಗೊತ್ತಿದ್ದಂಗೆ ಟೋಟಲ್ ಅವ್ರು ಬಂದಾಗ್ಲಿಂದ ಎರಡು ರೂಪಾಯಿ ಎಂಬತ್ತೊಂಬತ್ತು ಪೈಸಾ ಅವರು ಒಂದು ಯೂನಿಟ್ಗೆ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಎರಡ್ನೂರು ಯೂನಿಟ್ ಫ್ರೀ ಅಂತ ಹೇಳಿದ್ರು, ಮತ್ತೆ ಇಲ್ಲ ಎರಡ್ನೂರಕ್ಕಿಂತ ಕಡಿಮೆ ಮಾಡೋರಿಗೆ ಅದೇ ಇರುತ್ತೆ, ಮತ್ತೆ ಅವ್ರಿಗೆ ಎರಡ್ನೂರು ಯೂನಿಟ್ ಫ್ರೀ ಆಗಿ ಕೊಡಲ್ಲ, ಮತ್ತೆ ಎರಡ್ನೂರಕ್ಕಿಂತ ಜಾಸ್ತಿ ಮಾಡಿದ್ರೆ ಅವ್ರಿಗೆ ಇದು ಮಾಡ್ತೀವಿ ಈ ರೇಟ್ ಅಂತೇಳಿ ಹೇಳಿದ್ದಾರೆ. ಪ್ರತಿಯೊಂದು ವೈದ್ಯಕೀಯ ವೆಚ್ಚಗಳು ನಾವು ನೋಡಿದಂಗೆಲ್ಲ ಪ್ರತಿಯೊಂದು ವಿಷಯದಲ್ಲಿ ಲಾಸ್ಟ್ಗೆ ಅವನು ಗಾಯ ಆಗಿ ಆ ಸರ್ಟಿಫಿಕೇಟ್ ಬೇಕು ಅಂತಂದ್ರೆ ಕೂಡ ಅವನು ಲಾಸ್ಟ್ಗೆ ಎಷ್ಟು ಇನ್ನೂರ ಐವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಪ್ರತಿಯೊಂದು ಎಕ್ಸ್ರೇ ತಗೋಬೇಕು, ಆಪರೇಷನ್ ಮತ್ತೆ ಡ್ರೆಸ್ಸಿಂಗ್ ಶುಲ್ಕ, ಇ ಸಿ ಜಿ, ಆ ವೆಂಟಿಲೇಟರ್ಸ್, ಪ್ರತಿಯೊಂದು ವೆಂಟಿಲೇಟರ್ಸ್ ಅಂದ್ರೆ ಒಂದೇ ಸಾರಿ ಮುನ್ನೂರ ಅರವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಬೆಲೆ ಏರಿಕೆಯಿಂದ ಜನರ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತಾ ಇದೆ?
ಜನ ಪ್ರತಿಯೊಬ್ಬರು ಕೂಡ ಬಹಳ ಸಂಕಷ್ಟದಲ್ಲಿದ್ದಾರೆ ಸರ್. ಅಂದ್ರೆ ಅವ್ರಿಗೆ ಏನಾಗ್ತಾ ಇದೆ ಅಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರೆ ನೋಡಿ ಒಂದೇ ಸಾರಿ ಮಾಡಲ್ಲ ಅವರು, ಸ್ವಲ್ಪ ಇಪ್ಪತ್ತು ರೂಪಾಯಿ, ಇಪ್ಪತ್ತು ಪೈಸಾ, ಮೂವತ್ತಾರು ಪೈಸಾ, ಐವತ್ತು ಪೈಸಾ ಆ ತರ ಇನ್ಕ್ರೀಸ್ ಮಾಡ್ಕೊಂತ ಮಾಡ್ಕೊಂತ ಜನರಿಗೆ ಟೋಟಲ್ ಆಗಿ ಈಗ ಲಾಸ್ಟಿಗೆ ವಿದ್ಯುತ್ ದರ ಎರಡು ರೂಪಾಯಿ ಎಂಬತ್ತೊಂಬತ್ತು ಪೈಸಾ ಒಂದು ಯೂನಿಟ್ಗೆ ಬಂದಿದೆ. ಹಂಗಾಗಿ ಮತ್ತೆ ಮುದ್ರಾಂಕ ಶುಲ್ಕ ಅದರಲ್ಲಿ ಕೂಡ ಪ್ರತಿಯೊಂದು ಕೂಡ ದತ್ತು ಸ್ವೀಕಾರ ಪತ್ರ ಕೂಡ ಲಾಸ್ಟಿಗೆ ಐದ್ನೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ, ಇಪ್ಪತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ, ಎಲ್ಲ ಪ್ರತಿಯೊಂದು ಕೂಡ ಡೂಪ್ಲಿಕೇಟ್ ಒಂದು ಕೌಂಟರ್ ಪಾರ್ಟ್ ತಗೋಬೇಕಂದ್ರೆ ಕೂಡ ಐದ್ನೂರಿಂದ ಒಂದ್ ಸಾವಿರ ಆಗಿದೆ. ಪ್ರತಿಯೊಂದು ಹೈಪಾಥಿಕೇಶನ್ ಕೂಡ ಟೂ ಪರ್ಸೆಂಟ್ ಇದ್ದಿದ್ದು ಪಾಯಿಂಟ್ ಟೂ ಪರ್ಸೆಂಟ್ ಇದ್ದಿದ್ದು ಪಾಯಿಂಟ್ ಫೈವ್ ಪರ್ಸೆಂಟ್. ಪ್ರತಿಯೊಂದು ಲೀಸ್ ಸರೆಂಡರ್ ಕೂಡ ತಗೊಂಡಿದ್ದಾರೆ. ಜಿ ಪಿ ಎ ತಮಾಷಾ ಅಂತಂದ್ರೆ ನೂರು ರೂಪಾಯಿಯಿಂದ ಇನ್ನೂರು ರೂಪಾಯಿ ಇತ್ತು, ಐದ್ನೂರಿಂದ ಸಾವಿರ ರೂಪಾಯಿ ಮಾಡಿದ್ದಾರೆ. ಕಾಮಡಿಕೆ ಶುಲ್ಕ ಅಂದ್ರೆ ಇನ್ನು ಪಾಪ ಮಕ್ಕಳಿಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಒಂದೊಂದು ಫೀಸಲ್ಲಿ ಜಾಸ್ತಿ ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಮೆಟ್ರೋ ದರ ತಾವು ನೋಡ್ದಂಗೆ ಮೂವತ್ತು ರೂಪಾಯಿ ಒಂದೇ ಸಾರಿ ಜಾಸ್ತಿ ಮಾಡಿದ್ದಾರೆ. ವಿದ್ಯುತ್ ಚಾಲಿತ ವಾಹನಗಳಿಗೆ ಅದು ಪ್ರತಿಯೊಂದು ಕೂಡ ನಿಮಗೆ ಮುದ್ರಾಂಕ ಶುಲ್ಕದಿಂದ ಹಿಡಿದು ವಾಹನ ನೋಂದಣಿಯ ಶುಲ್ಕ ಮತ್ತೆ ರಾಜ್ಯ ಮಟ್ಟದ ಕಾಲೇಜು ಶುಲ್ಕಗಳು ಕೂಡ ಕಾಮಡಿಕೆ ಕೂಡ ಲಾಸ್ಟಿಗೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಆ ಇಪ್ಪತ್ತು ಸಾವಿರ ಹದಿನೇಳು ಸಾವಿರ ಜಾಸ್ತಿ ಮಾಡ್ಕೊಂತ ಹೋದ್ರೆ ಎಲ್ಲಿಂದ ಅವರು ಬರ್ಸ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಈಗ ಮುಂದೆ ಏನ್ ಮಾಡ್ತೀರಿ ಸರ್? ನೀವೇನ್ ಮಾಡ್ತೀರಿ ಪ್ರೊಟೆಸ್ಟ್?
ಪ್ರೊಟೆಸ್ಟ್ ಅಂತೂ ಬಹಳ ಇದು ಅಹೋರಾತ್ರಿ
ಅದೇ ಅದೇ ಅದೇ.
ನಾಳೆ.
ಅಹೋರಾತ್ರಿ ಧರಣಿ ಮಾಡ್ತೀವಿ ನಾವು. ನಾಳೆ ಹೋಗ್ಬೇಕು, ನಾಳೆ ಇಂದ ನಾಳೆ ರಾತ್ರಿ ಕಂಪ್ಲೀಟ್ ಫ್ರೀಡಂ ಪಾರ್ಕ್ ಅಲ್ಲೇ ಅಹೋರಾತ್ರಿ ಧರಣಿ ಮಾಡಿ ನಾಡ್ದ ನಾವು ಹನ್ನೆರಡು ಗಂಟೆವರೆಗೆ ಧರಣಿ ಮಾಡ್ತಾ ಇದ್ವಿ. ದರ ಜಾಸ್ತಿ ಆಗುವ ಹೆಚ್ಚಳ ಮಾಡೋದಕ್ಕಾಗಿ ಮತ್ತೆ ನಮ್ಮ ಶಾಸಕರನ್ನ ಅಮಾನತು ಮಾಡಿದಾರಲ್ಲ ಅದನ್ನು ಕೂಡ ನಾವು ಸಬ್ಜೆಕ್ಟ್ ಆಗಿ ತಗೊಂಡು ನಾವು ಅಹೋರಾತ್ರಿ ಧರಣಿ ಮಾಡಲಿಕ್ಕೆ ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ.